ಬೆಂಗಳೂರಿನಲ್ಲಿ ಆರ್ಸಿಬಿ ಹಾಗೂ ಡೆಲ್ಲಿ ನಡುವಿನ ಪಂದ್ಯಾಟದಲ್ಲಿ ನಮ್ಮ ಕನ್ನಡಿಗ ರಾಹುಲ್ ಕಾಂತಾರದ ಸೆಲೆಬ್ರೇಷನ್ ಮಾಡಿ ಇದು ನನ್ನ ಜನ, ನನ್ನ ಸಾಮ್ರಾಜ್ಯ ಅನ್ನುವ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿದ್ರು. ಇದೀಗ ಕಿಂಗ್ ಕೊಹ್ಲಿ ಈ ಸೆಲೆಬ್ರೇಷನ್ಗೆ ಸ್ವೀಟ್ ರಿವೆಂಜ್ ತೀರಿಸಿಕೊಂಡಿದ್ದಾರೆ. ಡೆಲ್ಲಿ ಹಾಗೂ ಆರ್ಸಿಬಿ ನಡುವಿನ ಮ್ಯಾಚ್ ಮುಗ್ದ ನಂತರ ಕೊಹ್ಲಿ ಕೂಡ ಇದೇ ರೀತಿ ಸೆಲೆಬ್ರೇಟ್ ಮಾಡಿದ್ದಾರೆ. ಹಾಗಂತ ಕೊಹ್ಲಿ ಮನಸ್ಸಿನಲ್ಲಿ ದ್ವೇಷ ಇರಲಿಲ್ಲ. ಸೆಲೆಬ್ರೇಟ್ ಮಾಡಿ ಕೂಡ್ಲೇ ರಾಹುಲ್ ಅವರನ್ನ ತಬ್ಬಿಕೊಂಡ್ರು ಕಿಂಗ್ ಕೊಹ್ಲಿ. ಹೌದು, ಸೇಡಿನ ಸಮರದಲ್ಲಿ ಆರ್ಸಿಬಿ ಗೆಲುವಿನ ಬಾವುಟ ಹಾರಿಸಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯದಲ್ಲಿ ಆರು ವಿಕೆಟ್ಗಳಿಂದ ಜಯ ಭೇರಿ ಬಾರಿಸಿದೆ. ಟೂರ್ನಿಯಲ್ಲಿ ಹ್ಯಾಟ್ರಿಕ್ ಜಯದ ಸಾಧನೆ ಮಾಡಿದೆ. ಡೆಲ್ಲಿ ನೀಡಿದ್ದ ನೂರ ಅರವತ್ತ ಮೂರು ರನ್ಗಳ ಗುರಿ ಬೆನ್ನಟ್ಟಿದ ಆರ್ಸಿಬಿಗೆ ಉತ್ತಮ ಆರಂಭ ಸಿಗಲಿಲ್ಲ. ಫಿಲ್ ಸಾಲ್ಟ್ ಬದಲು ಕಣಕ್ಕಿಳಿದ ಜಾಕೋಬ್ ಬೆಥೆಲ್ ಆಟ ಹನ್ನೆರಡು ರನ್ಗೆ ಅಂತ್ಯವಾಯಿತು. ದೇವದತ್ ಪಡಿಕಲ್ ಡಕೌಟ್ ಆಗಿ ಬಂದಷ್ಟೇ ಬೇಗ ಜಾಗ ಖಾಲಿ ಮಾಡಿದ್ರು. ರಜತ್ ಪಾಟಿದಾರ್ ರನ್ಔಟ್ ಆದ್ರು. ಒಂದು ಹಂತದಲ್ಲಿ ಆರ್ಸಿಬಿ ಇಪ್ಪತ್ತ ಆರು ರನ್ಗೆ ಮೂರು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಆದರೆ ವಿರಾಟ್ ಕೊಹ್ಲಿ ಮತ್ತು ಕೃಣಾಲ್ ಪಾಂಡ್ಯ ಸಂಕಷ್ಟದಿಂದ ಪಾರು ಮಾಡಿದ್ರು. ಆರಂಭದಲ್ಲಿ ಇಬ್ಬರು ತಾಳ್ಮೆಯಿಂದ ಬ್ಯಾಟ್ ಬೀಸಿದ್ರು. ಆದರೆ ಹನ್ನೆರಡನೇ ಓವರ್ನಲ್ಲಿ ಕೃಣಾಲ್ ಗೇರ್ ಬದಲಾಯಿಸಿದ್ರು. ಅಲ್ಲಿಂದ ಪಂದ್ಯ ಆರ್ಸಿಬಿ ಕಡೆ ವಾಲಿತು. ಕೃಣಾಲ್ ಮೂವತ್ತ ಎಂಟು ಎಸೆತಗಳಲ್ಲಿ ಅರ್ಧ ಶತಕ ಬಾರಿಸಿದ್ರು. ಇವರಿಬ್ರು ನಾಲ್ಕನೇ ವಿಕೆಟ್ಗೆ ನೂರ ಹತ್ತೊಂಬತ್ತು ರನ್ ಸೇರಿಸಿದ್ರು. ನಲವತ್ತ ಐದು ಎಸೆತಗಳಲ್ಲಿ ಅರ್ಧ ಶತಕ ಬಾರಿಸಿದ ಕೊಹ್ಲಿ ಐವತ್ತ ಒಂದು ರನ್ ಗಳಿಸಿದ್ದಾಗ ಬಿಗ್ ಶಾಟ್ ಬಾರಿಸಲು ಹೋಗಿ ವಿಕೆಟ್ ಒಪ್ಪಿಸಿದ್ರು. ನಂತರ ಕ್ರೀಸ್ಗಿಳಿದ ಟಿಮ್ ಡೇವಿಡ್ ಅಬ್ಬರಿಸಿದ್ರು. ಮುಖೇಶ್ ಕುಮಾರ್ ಎಸೆದ ಹತ್ತೊಂಬತ್ತನೇ ಓವರ್ನಲ್ಲಿ ಎರಡು ಫೋರ್ ಮತ್ತು ಒಂದು ಸಿಕ್ಸ್ ಬಾರಿಸಿ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ಆರ್ಸಿಬಿ ಬೌಲರ್ಸ್ಗಳ ಟೈಟ್ ಬೌಲಿಂಗ್ಗೆ ತತ್ತರಿಸಿತು. ರಾಹುಲ್ ನಿಧಾನಗತಿಯ ನಲವತ್ತ ಒಂದು ರನ್ ಗಳಿಸಿದ್ರೆ ಟ್ರಿಸ್ಟನ್ ಸ್ಟಬ್ಸ್ ಸ್ಫೋಟಕ ಮೂವತ್ತ ಒಂದು ರನ್ ಗಳಿಸಿದ್ರು. ಆರ್ಸಿಬಿ ಪರ ಭುವನೇಶ್ವರ್ ಕುಮಾರ್ ನಾಲ್ಕು ಓವರ್ ಬೌಲಿಂಗ್ ಮಾಡಿ ಮೂರು ವಿಕೆಟ್ ಎಗರಿಸಿದ್ರು. ಹೇಜಲ್ವುಡ್ ಮೂವತ್ತ ಆರು ರನ್ ನೀಡಿ ಎರಡು ವಿಕೆಟ್ ಪಡೆದುಕೊಂಡ್ರು. ಅದರಲ್ಲೂ ಈ ಪಂದ್ಯ ಬೆಂಗಳೂರಿನ ಮನೆ ಮಗ ರಾಹುಲ್ ಹಾಗೂ ಬೆಂಗಳೂರಿನ ದತ್ತುಪುತ್ರ ಕೊಹ್ಲಿ ನಡುವಿನ ಬಿಗ್ ಫೈಟ್ ಅಂತಾಲೆ ಬಿಂಬಿತವಾಗಿತ್ತು. ಅದರಂತೆ ಪಂದ್ಯದ ವೇಳೆ ಇವರಿಬ್ಬರ ನಡುವೆ ಮಾತಿನ ಯುದ್ಧ ಕೂಡ ನಡೆದಿತ್ತು. ಆದರೆ ಪಂದ್ಯ ಮುಗಿದ ನಂತರ ಎಲ್ಲವೂ ತಿಳಿಯಾಗಿತ್ತು. ಇನ್ನು ಆರ್ ಸಿ ಬಿ ಇದು ಜಸ್ಟ್ ಒಂದು ಟೀಮ್ ಅಲ್ಲ, ಎಮೋಷನ್, ಕೋಟ್ಯಂತರ ಅಭಿಮಾನಿಗಳ ಎಮೋಷನ್. ಗೆದ್ರು ಸೋತ್ರು ಆರ್ ಸಿ ಬಿ ಫ್ಯಾನ್ಸ್ ಮಾತ್ರ ತಮ್ಮ ತಂಡವನ್ನ ಬಿಟ್ಕೊಡೋದಿಲ್ಲ. ಇನ್ನು ಹದಿನೇಳು ವರ್ಷಗಳಿಂದ ಕಪ್ ಗೆಲ್ಲದೆ ಹೋದ್ರು ಐಪಿಎಲ್ ಇತಿಹಾಸದಲ್ಲಿ ಆರ್ ಸಿ ಬಿ ಬರೆದ ದಾಖಲೆಗಳು ಸಾಮಾನ್ಯ ಅಲ್ಲ. ಐದೈದು ಬಾರಿ ಕಪ್ ಗೆದ್ದ ತಂಡಗಳಿಂದಲೇ ಸಾಧ್ಯವಾಗದ ಸಾಧನೆಯನ್ನ ಆರ್ ಸಿ ಬಿ ಮಾಡಿದೆ. ಸದ್ಯ ಆರ್ ಸಿ ಬಿಯ ಅದೊಂದು ಸಾಧನೆ ಚಾಂಪಿಯನ್ ತಂಡಗಳಿಗೆ ಸ್ಫೂರ್ತಿಯಾಗಿದೆ. ಐಪಿಎಲ್ ಸೀಸನ್ ಹದಿನೇಳರ ಫಸ್ಟ್ ಹಾಫ್ನಲ್ಲಿ ಆರ್ ಸಿ ಬಿ ಸತತ ಸೋಲುಗಳಿಂದ ಕಂಗೆಟ್ಟಿತ್ತು. ಎಲ್ಲರೂ ಆರ್ ಸಿ ಬಿ ಕತೆ ಮುಗೀತು, ಪ್ಲೇ ಆಫ್ಗೆ ಎಂಟ್ರಿ ನೀಡೋದು ಅಸಾಧ್ಯವೇ ಅಂತ ಹೇಳಿದ್ರು. ಆದರೆ ಸೆಕೆಂಡ್ ಹಾಫ್ನಲ್ಲಿ ರೆಡ್ ಆರ್ಮಿ ಫಿನಿಕ್ಸ್ನಂತೆ ಮೇಲೆದ್ದು ಬಂದಿತ್ತು. ಕ್ರಿಕೆಟ್ ಎಕ್ಸ್ಪರ್ಟ್ಗಳ ಲೆಕ್ಕಾಚಾರಗಳನ್ನೆಲ್ಲ ಸುಳ್ಳು ಮಾಡಿತ್ತು. ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ do or die ಮ್ಯಾಚ್ನಲ್ಲಿ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ನೀಡಿತ್ತು. ಆ ಮೂಲಕ ಇತಿಹಾಸ ಸೃಷ್ಟಿಸಿತ್ತು.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಸ್ಮೃತಿ ಮಂದಾನ ನಾಯಕತ್ವದ R C B team flop show ನೀಡಿತ್ತು. ಇದರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಲಾಯಿತು. ಸೋಲುಗಳಿಂದ ತಂಡದ ಆಟಗಾರ್ತಿಯರು ಆತ್ಮವಿಶ್ವಾಸ ಕಳೆದುಕೊಂಡಿದ್ರು. ಇದನ್ನೆಲ್ಲ ನೋಡಿದ ಫ್ರಾಂಚೈಸಿ ಆಟಗಾರ್ತಿಯರಲ್ಲಿ ಧೈರ್ಯ ತುಂಬಲು ಕೊಹ್ಲಿ ಮೊರೆ ಹೋಗಿದ್ರು. ಮಂದನ ಪಡೆಯನ್ನ ಭೇಟಿಯಾದ ಕೊಹ್ಲಿ ತಮ್ಮ ಅನುಭವ, ಸ್ಫೂರ್ತಿದಾಯಕ ಮಾತುಗಳಿಂದ ಆಟಗಾರ್ತಿಯರಲ್ಲಿ ಹೊಸ ಚೈತನ್ಯ ತುಂಬಿದ್ರು. ಈ ವೇಳೆ ಕೆಳಗೆ ಬಿದ್ದಾಗ ಮೇಲೇಳಲು ನಿಮ್ಮಲ್ಲಿ ಒಂದು ಪರ್ಸೆಂಟ್ ಅವಕಾಶವಿದ್ರೂ ಸಾಕು ಅಂತ ಹೇಳಿದ್ರು. ಅಂದು ಕೊಹ್ಲಿ ಹೇಳಿದ್ದನ್ನ ಐಪಿಎಲ್ನಲ್ಲಿ ಆರ್ ಸಿ ಬಿ ನಿಜ ಮಾಡಿತ್ತು. ಎಲ್ಲಾ ಸರಿ, ಹೀಗ್ಯಾಕೆ ಈ ಕತೆ ಅಂತೀರಾ? ಆರ್ ಸಿ ಬಿಯ ಈ ಕಮ್ಬ್ಯಾಕ್ ಕತೆಯೇ ಈ ಬಾರಿಯ ಐಪಿಎಲ್ನಲ್ಲಿ ಫ್ಲಾಪ್ ಶೋ ನೀಡ್ತಿರುವ ಸಿ ಎಸ್ ಕೆ ಮತ್ತು ಎಸ್ ಆರ್ ಎಚ್ ತಂಡಗಳಿಗೆ ಇನ್ಸ್ಪಿರೇಷನ್ ಆಗಿದೆ. ಸದ್ಯ ಸನ್ರೈಸರ್ಸ್ ಹೈದರಾಬಾದ್ ಒಂಬತ್ತು ಪಂದ್ಯಗಳಲ್ಲಿ ಕೇವಲ ಮೂರು ಮಾತ್ರ ಗೆಲುವು ಸಾಧಿಸಿದೆ. ಪ್ಲೇ ಆಫ್ಗೆ ತಲುಪಲು ಉಳಿದೆಲ್ಲ ಪಂದ್ಯಗಳನ್ನ ಗೆಲ್ಲಲೇಬೇಕಿದೆ. ಅದು ಅಷ್ಟು ಸುಲಭವಲ್ಲವಾದರೂ Sunrisers bowling coach Daniel Vettori ಮತ್ತು ಆಟಗಾರ ನಿತೀಶ್ ರೆಡ್ಡಿ ಆರ್ ಸಿ ಬಿಯಂತೆ ನಾವು ಅಸಾಧ್ಯವಾದುದನ್ನ ಸಾಧಿಸುತ್ತೇವೆ ಅಂತ ಹೇಳಿದ್ದಾರೆ. ಅದೇನೇ ಇರಲಿ, ಆರ್ ಸಿ ಬಿ ಇತರೆ ತಂಡಗಳಿಗೂ ಸ್ಫೂರ್ತಿಯಾಗ್ತಿರೋದು ನಿಜಕ್ಕೂ ಅಭಿಮಾನಿಗಳಿಗೆ ಹೆಮ್ಮೆಯ ವಿಷಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.